ನಿಂತ್ಕೊಂಡು ಒಂದು ಟ್ರೈಲರ್ ರಿಲೀಸ್ ಇವೆಂಟ್ನ ಸೆಲೆಬ್ರೇಟ್ ಮಾಡ್ತಿರೋದು ಒಂದು ಕನ್ನಡ ಸಿನಿಮಾ ಆ್ಯಂಡ್ ಎಲ್ಲ ಒಳ್ಳೊಳ್ಳೆ ಪ್ರತಿಭೆಗಳು ಸೇರ್ಕೊಂಡಿರೋ ಮಾಡಿರೋ ಸಿನಿಮಾ. ಎಲ್ಲ ಸಿನಿಮಾಗಳ ಮೇಲೂ ನಿಮ್ಮ ಆ, ಪ್ರೀತಿ ಅಭಿಮಾನ ಯಾವಾಗಲೂ ಹಾಗೆ ಇರಲಿ. ಟ್ರೈಲರ್ ಚೆನ್ನಾಗಿತ್ತು. ನಾನು ಹಾಸ್ಟ್ಲಲ್ಲೇ ಬೆಳೆದಿದ್ದು. ಇತ್ತೀಚೆಗೆ ಹಾಸ್ಟ್ಲ್ ಹುಡುಗರು ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು, ಅದನ್ನು ತುಂಬ ಎಂಜಾಯ್ ಮಾಡಿದ್ದೆ. ಆ್ಯಂಡ್ ಅದು ತುಂಬ ಅಬ್ಬಬ್ಬ ಅನ್ನುವಂಥ ಒಂದು ವ್ಯಾಪಾರ ಮಾಡಿತ್ತು ಥಿಯೇಟ್ರಲ್ಲಿ ಹಾಸ್ಟ್ಲ್ ಹುಡುಗರು. ಈ ಅಬ್ಬಬ್ಬ ಸಿನಿಮಾ ಕೂಡ ಅಬ್ಬಬ್ಬಬ್ಬ ಅನ್ನೋ ಥರ ವ್ಯಾಪಾರ ಮಾಡಲಿ ಅಂತ ಹೇಳಿ ಇಡೀ ತಂಡಕ್ಕೆ ವಿಶ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಎಲ್ಲರೂ ಬಂದು thanks ಎಲ್ಲ ಹೇಳಿದ್ರು ತುಂಬ ಫಾರ್ಮಲ್ ಆಗಿ. ಹಂಗೆಲ್ಲ ಏನಿಲ್ಲ, ಎಲ್ಲ ತುಂಬ ಹತ್ರದ ಫ್ರೆಂಡ್ಸು. ಅಜಯ್ ಆಗಲಿ, ಚೈತನ್ಯ ಅವರಾಗಲಿ, ಲಿಖಿತ್, ತಾಂಡವ್, ಎಲ್ ಎಲ್ಲರೂ ಆ್ಯಂಡ್ ವಿಜಯ್ ಚೆಂಡೂರವರು, ಧನ್ರಾಜ್, ತುಂಬ ಅದ್ಭುತವಾದ ಕಾಸ್ಟಿಂಗ್ ಇದೆ. ಅಮೃತ, ಆ, ಆಮೇಲೆ ನಮ್ಮ ಶರತ್ ಲೋಹಿತಾಶ್ವ ಅವರು, ಸಖತ್ತಾಗಿದೆ ಕಾಸ್ಟಿಂಗ್, ಸಖತ್ತಾಗಿದೆ. ಅಲ್ಲೇ ಅರ್ಧ ಸಿನಿಮಾ ಗೆದ್ದಂಗೆ, ಯಾಕೆಂದರೆ ಪ್ರತಿಯೊಬ್ಬರು ಅಭಿನಯನೂ ತುಂಬ ಚೆನ್ನಾಗಿದೆ. ಆ, ತುಂಬ ಒಳ್ಳೆ ತಂಡ. ಆ್ಯಂಡ್ ನಮ್ಮ ನಿರ್ಮಾಪಕರು ಅಲ್ಲಿಂದ ಬಂದು ಇಲ್ಲಿ ಕನ್ನಡದಲ್ಲಿ ಸಿನಿಮಾ ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ. ಸೊ ಕನ್ನಡ ಚಿತ್ರರಂಗದ ಮೇಲೆ ಅವ್ರಿಗಿರೋ ನಂಬಿಕೆ ತುಂಬ ಖುಷಿ ಆಯಿತು. ಖಂಡಿತ ಈ ಸಿನಿಮಾದಲ್ಲಿ ಆ, ಆ ನಂಬಿಕೆ ದುಪ್ಪಟ್ಟಾಗಲಿ, ಇನ್ನೂ ನೂರಾರು ಸಿನಿಮಾ ಕನ್ನಡದಲ್ಲಿ ಅವ್ರು ಪ್ರೊಡ್ಯೂಸ್ ಮಾಡಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. ಸೊ ಟ್ರೈಲರು ಕೂಡ ಅಬ್ಬಬ್ಬ ಅನ್ನೋ ಥರ ಇದೆ, ಸಿನಿಮಾ ಅಬ್ಬಬ್ಬಬ್ಬ ಅನ್ನೋ ಥರ ಆಗಲಿ, ವ್ಯಾಪಾರ ಅಬ್ಬಬ್ಬಬ್ಬಬ್ಬಬ್ಬ ಅನ್ನೋ ಥರ ವ್ಯಾಪಾರ ಆಗಲಿ ಸಿನಿಮಾಗೆ. ಯಾವ ಕನ್ನಡ ಸಿನಿಮಾ ವ್ಯಾಪಾರ ಆದರೂ ತುಂಬ ಖುಷಿನೇ. ಆ್ಯಂಡ್ ಇಲ್ಲಿ ಆಬ್ವಿಯಸ್ಲಿ ಈಗ ಒಂದು ಮಾಲ್ ಅಂದಮೇಲೆ ಎಲ್ಲ ಭಾಷೆಯ ಆಡಿಯನ್ಸು ಇರ್ತಾರೆ ಇಲ್ಲಿ. ಸೊ ಎಲ್ಲರೂ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ತುಂಬ ಜೊತೆಗೆ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿ ಬದುಕ್ತಾ ಇದ್ದೀವಿ. ಹೆಂಗೆ ಎಲ್ಲ ಭಾಷೆಯ ಸಿನಿಮಾಗಳನ್ನ ನಾವು ನೋಡ್ತೀವಲ್ಲ, ನಾವು ಪ್ರೀತಿಸ್ತೀವಲ್ಲ, ಹಾಗೆ ಕನ್ನಡ ಸಿನಿಮಾಗಳನ್ನು ನೀವು ಫಾಲೋ ಮಾಡಿ, ನೀವು ಕನ್ನಡ ಸಿನಿಮಾಗಳನ್ನ ನೋಡಿ ತುಂಬ ಖುಷಿಯಾಗಿ ಹಿಂಗೆ ಬೆಂಗಳೂರಲ್ಲಿ ಎಲ್ಲರೂ ತುಂಬ ಚೆನ್ನಾಗಿರೋಣ, ಎಲ್ಲ ಎಲ್ಲದನ್ನು ಸೆಲೆಬ್ರೇಟ್ ಮಾಡೋಣ. ಆ, ಒಳ್ಳೇದಾಗಲಿ ಚಿತ್ರತಂಡಕ್ಕೆ. Thank you. And ನಮ್ಮ ಚೈತನ್ಯ ಅವ್ರಿಗೆ ಸ್ಪೆಷಲ್ ವಿಶಸ್ಸು. ತುಂಬ ಹತ್ರದ ಗೆಳೆಯರವರು ಆ್ಯಂಡ್ ಒಳ್ಳೊಳ್ಳೆ ಪ್ರಯತ್ನಗಳು ಮಾಡ್ತಿರ್ತಾರೆ ಯಾವಾಗಲೂ. ಒಳ್ಳೇದಾಗಲಿ.
ಎಸ್, ಹಾ, ನಾನು ಸರ್ ನಾನು ಅದನ್ನ ಅನ್ಕೋತಿದ್ದೆ. ಯಾವುದೇ ಕಾರ್ಯಕ್ರಮದಲ್ಲಿ ನಾನು ಡಾಲಿ ಧನಂಜಯ್ ಸರ್ ಹತ್ರ ಸರ್ ಡೈಲಾಗ್ ಹೇಳಿ ಅಂತ ಹೇಳಿದ್ದೇ ಇಲ್ಲ. ಆದ್ರೆ ಇಲ್ಲಿ ಮಧ್ಯಾಹ್ನದಿಂದ ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ sir, please.
Yeah, ಅಂಕಲ್ನ ಹೊಡಿತೀನಿ ಸುಬಿನಿ ಹೇಳ್ಬೇಕು ಅವ್ರಿಗೆ. ಬೆಳೆಸಿದಲ್ಲ ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡ್ ತಿಂದೋರ್ ನೀವು. ಅಂಕಲ್ನ ಹೊಡಿತೀನಿ ಸುಬಿ. ಸೊ ಥಿಯೇಟ್ರಿಗೆ ನೀವು ನುಗ್ಬೇಕು, ಇಲ್ಲಿರೋ ಕಲಾವಿದರು, ನಿರ್ದೇಶಕರು, ಒಬ್ರು ನಿರ್ಮಾಪಕರೆಲ್ಲ ಅವ್ರು ಬೇಳೆ ಬೇಯಿಸ್ಕೊಂಡು ತಿನ್ಬೇಕು. ದಯವಿಟ್ಟೆಲ್ಲ ಥಿಯೇಟ್ರಿಗೆ ಬನ್ನಿ. <laughs> Thank you, thank you.
Wow, that's so sweet. Thank you, thank you so much sir. ನೀವು ಇಲ್ಲೇ ಇರಬೇಕು. ನಮ್ಮ ಚಿತ್ರತಂಡ ಒಂದು ಫೋಟೋ ಆಪರ್ಚುನಿಟಿಗೆ ದಯವಿಟ್ಟು ಎಲ್ಲರೂ ಜಾಯಿನ್ ಆಗಬೇಕು.